ಪ್ರಪಂಚದ ಅತ್ಯಂತ ಪ್ರಾಚೀನ ಭೂಪ್ರದೇಶ ಇರೋದೆಲ್ಲಿ? Karnataka ದಲ್ಲಿ, Karnataka ದ ರಾಜಧಾನಿಯಲ್ಲಿ. ಅಂದರೆ ಹಣ ಹೌದು, ಮೊದಲು ನೋಡಿದ್ದಾಯಿತು. ಈಗ ಭೂಪ್ರದೇಶಕ್ಕೆ ಬಂದರೂ ನಾವು ಅತ್ಯಂತ ಪ್ರಾಚೀನರು. ಕನ್ನಡದ ನೆಲ ಅಷ್ಟು ಹಳೆಯದು. ಎಷ್ಟು ಹಳೆಯದು? ಭೂಮಿ ಹುಟ್ಟಿದಾಗಿನಷ್ಟು ಹಳೆಯದು. ಅಂದರೆ ಭೂಮಿ ಹುಟ್ಟಿದಾಗಿನಿಂದಲೂ ಅಸ್ತಿತ್ವದಲ್ಲಿ ಇರತಕ್ಕಂಥ ಭೂಪ್ರದೇಶ Karnataka ದ್ದು. ಇದು ಸಾಲದೆ ನಾವೆಷ್ಟು ಶ್ರೀಮಂತರು ಅಂತ ಹೇಳಲಿಕ್ಕೆ. ಹೀಗಾಗಿ ನಮ್ಮ ವೈಭವ, ನಮ್ಮ ಸಾಹಿತ್ಯ ಅದ್ಯಾವುದು ಮಾತಾಡಿಲ್ಲ ನಾನು. ಬರೀ ಮೇಲ್ನೋಟದಲ್ಲಿ ನೋಡಲಿಕ್ಕೇನೆ ಈ Karnataka ಅನ್ನತಕ್ಕಂಥದ್ದು ಅತ್ಯಂತ ವೈಭವೋಪೇತವಾಗಿರತಕ್ಕಂತಹ ಭೂಭಾಗ. ಇನ್ನು ಅದರೊಳಗೂ ನಾವು ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾತಾಡಿದ್ರಿ. ಬಹುಶಃ ಇಡೀ ಭಾರತದಲ್ಲಿ ಸಮಶೀತ ಉಷ್ಣವಾಗಿರತಕ್ಕಂಥ ವಲಯದಲ್ಲಿ ಬದುಕ್ತಾ ಇರತಕ್ಕಂಥವ್ರು ನಾವು. ಆ ಕಡೆ ಹೋದರೂ ಸುಟ್ಟೋಗ್ಬಿಡ್ತೀವಿ, ಈ ಕಡೆ ಹೋದರೂ ಕೊರೆದೋಗ್ಬಿಡ್ತೀವಿ. ಆದರೆ ಬೆಂಗಳೂರಿನಲ್ಲಿರತಕ್ಕಂಥವರು ಸ್ವರ್ಗದಲ್ಲಿದ್ದಾರೆ ಅಂತ. ನಾವು ಎಷ್ಟು ಸ್ವರ್ಗದ ಸುಖದಲ್ಲಿದ್ದೇವೆ ಅಂತ ನಮಗೆ ಗೊತ್ತಾಗಬೇಕಾಗಿದ್ದರೆ ಇಲ್ಲ ಕಡೆ ತಮಿಳ್ನಾಡಿಗೆ ಹೋಗಬೇಕು ಅಥವಾ ಉತ್ತರ ಭಾರತದ ಕಡೆಗೆ ಹೋಗಬೇಕು. ಆವಾಗ ಗೊತ್ತಾಗುತ್ತೆ, ಓ ನಾವು ಎಷ್ಟು ಚೆನ್ನಾಗಿದ್ದೀವಪ್ಪ ಅಂತಂತ. ಹೀಗಾಗಿ ಯಾವ ದೃಷ್ಟಿಯಿಂದ ನೋಡಿದರೂ Karnataka ಬಹಳ ಉನ್ನತವಾಗಿರತಕ್ಕಂಥದ್ದು. ಈಗ ನೋಡಿ, ಭಾರತದ ರಾಜಕಾರಣವನ್ನು ಆಳಿ ಪ್ರಧಾನಮಂತ್ರಿಯಾದವರು Karnataka ದ ದೇವೇಗೌಡರು. ಸಣ್ಣ ಸಾಧನೆ ಅಲ್ಲ ಅದು, ಇಡೀ ಭಾರತದ ಪ್ರಧಾನಮಂತ್ರಿಯಾಗಿದ್ದಿದ್ದು. ಎಷ್ಟು ಕಾಲ ಇದ್ದರೂ ಅದೆಲ್ಲ ಬೇರೆ ಮಾತು, ಅಂತೂ ಪ್ರಧಾನಮಂತ್ರಿತ್ವ ಅವರದು.
ಭಾರತದ ಅತ್ಯಂತ ಹಳೆಯ ರಾಜಕೀಯ ಸಂಸ್ಥೆ ಅಂದರೆ ಕಾಂಗ್ರೆಸ್. ಆ ಕಾಂಗ್ರೆಸ್ನ ಚುಕ್ಕಾಣಿ ಹಿಡಿದಿದ್ದು ಹಿಂದೆ ನಿಜಲಿಂಗಪ್ಪನವರು. ಅಂದರೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಗಾದುಗೆ ಅಂತ ಏನಾದರೂ ಇದ್ದರೆ ಅದು Karnataka ದಾಗಿತ್ತು. ಈಗಲೂ ಮಲ್ಲಿಕಾರ್ಜುನ ಖರ್ಗೆ ಅವರು ಅವರ ಅಧ್ಯಕ್ಷರಾಗಿರ್ತಕ್ಕಂಥವ್ರು. ಈ ಹುದ್ದೆ ಸುಮ್ಮನೆ ಬರಲ್ಲ, ಏನಾದರೂ ಅರ್ಹತೆ ಇದ್ದೇ ಬರ್ತಕ್ಕಂಥದ್ದು. ಅಂತಹ ಅರ್ಹತೆಯನ್ನು ರಾಜಕೀಯ ಜೀವನದಲ್ಲಿ ಅಳವಡಿಸಿಕೊಂಡಿರತಕ್ಕಂಥ ರಾಜ್ಯ Karnataka. ಇದೆಲ್ಲ ಏನು ಹೇಳ್ತಾ ಇದೆ ಅಂದರೆ, ಈ ಮಣ್ಣಿನ ಗುಣ ಈ ಮಣ್ಣಿಗೆ ಅಂಥದ್ದು ದಿವ್ಯವಾದ ಶಕ್ತಿಯನ್ನು ಕೊಟ್ಟುಬಿಟ್ಟಿದೆ. ಇಲ್ಲಿ ಬೆಳೀತಕ್ಕಂಥ ಬೆಳೆಗಳಾಗಲಿ, ಇಲ್ಲಿರತಕ್ಕಂಥ ಪ್ರಾಕೃತಿಕ ಸಂಪತ್ತಾಗಲಿ, ಇಲ್ಲಿರತಕ್ಕಂತಹ ಖಗ ಮೃಗಗಳಾಗಲಿ, ಇಲ್ಲಿ ಇರತಕ್ಕಂಥ ವೈಜ್ಞಾನಿಕ ಪ್ರಗತಿಯಾಗಲಿ, ಇಲ್ಲಿ ಇರತಕ್ಕಂಥ ಬುದ್ಧಿವಂತಿಕೆಯ ಶ್ರೇಷ್ಠ ಮಟ್ಟವಾಗಲಿ, ಅನ್ಯ ರಾಜ್ಯಗಳಲ್ಲಿ ಅಷ್ಟಿಲ್ಲ. ಈಗ ಸುಮ್ಮನೆ ಒಂದು ಉದಾಹರಣೆ, ಸರ್ ಎಂ ವಿಶ್ವೇಶ್ವರಯ್ಯನವರು ಒಂದು ಅಂದುಬಿಡೋಣ, ನಮ್ಮ Karnataka ದಿಂದ ಬಂದವರು, ಪ್ರಪಂಚದ ವಿಸ್ಮಯಕ್ಕೆ ಕಾರಣರಾಗಿದ್ದಂಥವ್ರು. ನೀವು ಈಗ ನಾವು ಕೂತ್ಕೊಂಡಿದ್ದೇವೆ, ಕೂತ್ಕೊಂಡಿರ್ತಕ್ಕಂಥ ಒಂದು ಕುರ್ಚಿ, ಒಂದು ಕಬ್ಬಿಣ ಇದೆ. ಆ ಕಬ್ಬಿಣ ಕೊಟ್ಟಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ನಾವು ಚಿತ್ರೀಕರಣ ಮಾಡ್ತಾ ಇದ್ದೇವೆ, ಇದಕ್ಕೆ ಆ ಬೆಳಕು ಕೊಟ್ಟಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ನಮಗೊಂದು ಆರ್ಥಿಕ ಸ್ಥಿತಿ ಬರಬೇಕು, ಅದನ್ನು ಕೊಟ್ಟಿದ್ದು ಸರ್ ಎಂ ವಿಶ್ವೇಶ್ವರಯ್ಯನವರು. ಅದೊಂದು ಎಂಜಿನಿಯರಿಂಗ್ನ ಮಹಾ ಅದ್ಭುತ ವಿಸ್ಮಯ ಆಗಿಬಿಡುತ್ತೆ. ಅವ್ರು ಬರೀ Karnataka ದವರು ಅಂತಲೇ ಅಲ್ಲ, ಇಡೀ ಭಾರತದಲ್ಲಿ ಪ್ರಸಿದ್ಧಿಯಾಗಿದ್ದವರು. ಬಹಳ ವರ್ಷಗಳ ಹಿಂದೆ ನಾನು ಪುಣೆಯಲ್ಲಿ ಯಾವುದೋ ಒಂದು ಕಾರ್ಯಕ್ರಮಕ್ಕೋಸ್ಕರ ಹೋಗಿದ್ದೆ. ನಾನು ಉಳ್ಕೊಂಡಿದ್ದ ಜಾಗಕ್ಕೆ ಪಕ್ಕದಲ್ಲಿ ಒಂದು ವಿದ್ಯಾಸಂಸ್ಥೆ ಇತ್ತು. ಅವರು ನನ್ನನ್ನು ಮಾತಾಡಿಸ್ಲಿಕ್ಕೆ ಬಂದರು, ಅಪರಿಚಿತರು, ನನಗೂ ಅವ್ರಿಗೂ ಗೊತ್ತೇ ಇಲ್ಲ. ಅವರು ಬಂದು ನನ್ನನ್ನು ಕರೆದರು, ನಮ್ಮಲ್ಲಿ ವಿಶ್ವೇಶ್ವರಯ್ಯನವರ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ, ನೀವು ಅವರಿದ್ದ ರಾಜ್ಯದಿಂದ ಬಂದಿದ್ದೀರಿ, ನೀವು ನಮಗೆ ದಯವಿಟ್ಟು ಇವತ್ತು ಅತಿಥಿಗಳಾಗಿ ಬನ್ನಿ ಅಂತ. ನಾನು Karnataka ದಲ್ಲಿ 1000 ಉಪನ್ಯಾಸ ಕೊಟ್ಟಿರ್ಬೋದು, ಪುಣೆಯಲ್ಲಿ ನನ್ನ ಯಾರೇ ಕೇಳ್ತಾರೆ? ಆದರೆ ಪುಣೆಯವರು ನನ್ನನ್ನು ಕರೆದಿದ್ದು ನನಗೋಸ್ಕರ ಕರೆದಿದ್ದಲ್ಲ, ಸರ್ ಎಂ ವಿಶ್ವೇಶ್ವರಯ್ಯನವರು ಹುಟ್ಟಿದ ಊರಿನಿಂದ ನಾನು ಬಂದಿದ್ದೇನೆ ಅಂತಂತ. ಅದು ಸರ್ ಎಂ ವಿಶ್ವೇಶ್ವರಯ್ಯನವರ ಖ್ಯಾತಿ, ಅದು Karnataka ದ ಖ್ಯಾತಿ, ಅದು ಕನ್ನಡಿಗನ ಖ್ಯಾತಿ, ಅದು ಕನ್ನಡದ ವೈಶಿಷ್ಟ್ಯ. ಹೀಗಾಗಿ ನೀವು Karnataka ವನ್ನು ಯಾವುದೇ ದೃಷ್ಟಿಕೋನದಿಂದ ನೋಡಿದರೂ ಒಂದು ವಿಶಿಷ್ಟತೆ, ಒಂದು ವಿಭಿನ್ನತೆ, ಒಂದು ವೈಭವ, ಇದೆಲ್ಲ Karnataka ಕ್ಕೆ ದತ್ತವಾಗಿದೆ, ಪ್ರಾಪ್ತವಾಗಿದೆ. ಇದಿಷ್ಟನ್ನು ನಾವು ಮೇಲ್ನೋಟದಲ್ಲಿಯೇ Karnataka ದ ಹಿರಿಮೆಯನ್ನು ನೋಡಲಿಕ್ಕೆ ಹೇಳಬಹುದು.
ಗುರುಗಳೇ, ಏತನ್ಮಧ್ಯೆ Kannada ಭಾಷೆನ ನಾವು ಗಮನಿಸಿದಾಗ ಒಂದೊಂದು ಪ್ರಾಂತ್ಯದಲ್ಲಿ ಕೂಡ ಆ ಭಾಷೆಯ ವೈವಿಧ್ಯತೆ, ವಿಭಿನ್ನತೆ ಎದ್ದು ಕಾಣುತ್ತೆ ಗುರುಗಳೇ. ಇದ್ರ ಬಗ್ಗೆ ನೀವು ಉಲ್ಲೇಖ ಮಾಡೋದಾಯಿತು ಅಂದರೆ?
ಪ್ರತಿಯೊಂದು ಭಾಷೆಯು ಒಂದಷ್ಟು ಕಿಲೋಮೀಟರ್ಗಳು ಹೋಗ್ತಾ ಇದ್ದ ಹಾಗೆ ಬದಲಾವಣೆ ಆಗ್ತಾ ಹೋಗುತ್ತೆ ಪ್ರತಿಯೊಂದು ಭಾಷೆಯು. ಈಗ ನೋಡಿ, ಮಂಗಳೂರಿನ Kannada ಬೇರೆ, ಅಥವಾ ನೀವು ಉತ್ತರ Karnataka ಹೋದರೆ ಅಲ್ಲಿನ Kannada ನೇ ಬೇರೆ, ಅಥವಾ ಶಿರಸಿ ಈ ಕಡೆ ಹೋದರೆ ಅಲ್ಲಿನ ಕನ್ನಡವೇ ಬೇರೆ, ಮಂಡ್ಯ, ಮೈಸೂರು ಇಲ್ಲಿನ ಕನ್ನಡವೇ ಬೇರೆ. ಈ ವೈವಿಧ್ಯತೆ ಈಗಾಗಲೇ ನಾನು ಹೇಳಿದ ಹಾಗೆ ಜನರ ಮಾತಿನ ಧಾಟಿ, ಅವರು ಬಳಸ್ತಕ್ಕಂಥದ್ದು ಒಂದೇ ಭಾಷೆಯಾದರೂ ಬಳಸ್ತಕ್ಕಂಥ ವಿಧಾನ, ಭಾಷೆ ಒಂದೇ ಕನ್ನಡವೇ, ಆದರೆ ಎಳೆದು ಮಾತಾಡ್ತಕ್ಕಂಥದ್ದು, ಅರ್ಥಗಳನ್ನು ಬದಲಾವಣೆ ಮಾಡ್ತಕ್ಕಂಥದ್ದು, ಅವು ಇಷ್ಟು ಅಂತರಕ್ಕೆ ಒಂದಷ್ಟು ಸಲ ಬದಲಾವಣೆ ಆಗ್ತಾ ಹೋಗ್ತಾ ಇರುತ್ತೆ. ಅದು ಯಾರೋ ಉದ್ದೇಶಪೂರ್ವಕ ಮಾಡೋದಲ್ಲ, ಅದು ಸಹಜವಾಗಿಯೇ ಆಗ್ತಾ ಹೋಗುತ್ತೆ. ಆದ್ದರಿಂದಲೇ ನಮ್ಮಲ್ಲಿ ಏನಾಗುತ್ತೆ, ಕೆಲವನ್ನು ಗಂಡು ಭಾಷೆ ಅಂತ ಕರೀತಾರೆ, ಕೆಲವನ್ನು ಸಂಗೀತದ ಭಾಷೆ ಅಂತ ಕರೀತಾರೆ, ಕೆಲವನ್ನು ಸ್ಪಷ್ಟವಾದ ಭಾಷೆ ಅಂತ ಕರೀತಾರೆ, ಕೆಲವನ್ನು ಗೊಂದಲವಾದ ಭಾಷೆ ಅಂತ ಕರೀತಾರೆ. Karnataka ದ ವೈಶಿಷ್ಟ್ಯ ಏನು ಅಂದರೆ, ಅದು ಗಂಡು ಭಾಷೆಯೂ ಹೌದು, ಅದು ಸುಂದರವಾದ ಭಾಷೆಯೂ ಹೌದು, ತುಂಬ ಮೃದುವಾದ ಭಾಷೆಯೂ ಹೌದು, ಸಂಕೀರ್ಣವಾದ ಭಾಷೆಯೂ ಹೌದು. ಹೀಗಾಗಿ Karnataka ದಲ್ಲಿ ಯಾವುದೇ ಒಂದು ಭಾಷೆ ತೋರ್ಪಡೆಗೆ ಸಿಗಬಹುದಾದಂತಹ, ಅಂದರೆ ತೋರಿಸಿಕೊಳ್ಳಬಹುದಾದಂತಹ, ಅಂದರೆ ಕಾಣಿಸತಕ್ಕಂತಹ, ಅಂದರೆ ಗೊತ್ತಾಗತಕ್ಕಂತಹ ರೀತಿಯಲ್ಲಿ ಹಲವಾರು ಮಜಲುಗಳನ್ನು ಹೊಂದಿದೆ. ಆ ಹಲವಾರು ವೈಶಿಷ್ಟ್ಯ ವಿಭಿನ್ನತೆಗಳನ್ನು ಹೊಂದಿರೋದರಿಂದಲೇ ಇಲ್ಲಿ ಆಗತಕ್ಕಂಥ ಸಾಹಿತ್ಯ ಸೃಷ್ಟಿಯೂ ವಿಭಿನ್ನ ದೃಷ್ಟಿಕೋನಗಳಲ್ಲಾಗುತ್ತೆ. ಇಲ್ಲಿ ಆಗತಕ್ಕಂಥ ಸೃಷ್ಟಿ, ಇಲ್ಲಿನ ಸಾಹಿತ್ಯ ರಚನೆಯು ಬಳಸ್ತಕ್ಕಂಥ ಛಂದಸ್ಸು, ಹೊಂದಿಕೊಂಡಿರತಕ್ಕಂಥ ವಸ್ತು, ಆಗತಕ್ಕಂಥ ಕ್ರಾಂತಿ, ನಡೆದಂಥ ಚಳವಳಿ, ಇದೆಲ್ಲ ಆ ಭಾಷೆಗಳ ಮೂಲಕ ಹೊರಹೊಮ್ಮುತ್ತೆ. ಈಗ ನೋಡಿ, ಉದಾಹರಣೆಗೆ ಸರ್ವಜ್ಞ ಅಂತ ಯಾವುದೋ ಒಬ್ಬ ಕವಿ, ಒಬ್ಬ ಜನಪದ ಕವಿ, ಆತ ಸಮಾಜವನ್ನು ನೋಡತಕ್ಕಂಥ ದೃಷ್ಟಿಕೋನ ಬೇರೆ, ಆತ ಸಮಾಜದಲ್ಲಿ ಗುರುತಿಸಿದ್ದನ್ನು ದಾಖಲು ಮಾಡಿದ್ದು ಬೇರೆ. ಹಾಗೆ ದಾಖಲು ಮಾಡಬೇಕಾದಾಗ ಬಳಸಿಕೊಂಡಂಥ ಛಂದೋ ರೂಪ ಬೇರೆ. ದಂತಪಂಕ್ತಿಯ ನಡುವೆ ಎಂತಿರ್ಪುದದು ಜಿಹ್ವೆ, ದಂತಪಂಕ್ತಿಯ ನಡುವೆ ಎಂತಿರ್ಪುದದು ಜಿಹ್ವೆ, ಹಲ್ಲುಗಳ ಮಧ್ಯದಲ್ಲಿ, ಹಲ್ಲುಗಳ ಸಾಲಿನ ಮಧ್ಯದಲ್ಲಿ ನಾಲಿಗೆ ಹೇಗೆಯೇ ಇದೆ ಅಂದರೆ ಅರ್ಥ ಏನು ಅಂದರೆ, ಸ್ವಲ್ಪ ಆ ಕಡೆ ಈ ಕಡೆ ಹೋದರೆ ಹಲ್ಲುಗಳು ಕಚ್ಚಿಬಿಡುತ್ತೆ. ಹುಟ್ಟಿದಾಗಿಂದ ನಾವು ಮಾತಾಡ್ತಾ ಇದ್ದೀವಿ. ಹಲ್ಲುಗಳು ಅನ್ನತಕ್ಕಂಥ ದೃಢವಾದ, ಕಠಿಣವಾದ, ಚೂಪಾದ ಪರಿಸರದ ಮಧ್ಯದಲ್ಲಿ ಮೃದುವಾಗಿರತಕ್ಕಂಥ, ಬಳುಕತಕ್ಕಂಥ ನಾಲಿಗೆ ಓಡಾಡ್ತಾ ಇದೆ, ಓಡಾಡ್ತಾನೇ ಇದೆ. ಎಲ್ಲೋ ಒಂದೊಂದ್ಸಲ ಕಚ್ಚೋದು ಬೇರೆ, ಅದೇನಾದರೂ ಕಚ್ಚಿಸಿಕೊಳ್ಳೋದೇ ವೃತ್ತಿಯಾಗ್ಬಿಟ್ರೆ ಪ್ರತಿ ಕ್ಷಣವೂ ಕಚ್ಚಿಸ್ಕೊಳ್ತಾನೆ ಇರಬೇಕು. ಇಲ್ಲ, ಎಂತಿರ್ಪುದದು ಜಿಹ್ವೆ, ದುರ್ಜನರ ನಡುವಿನಲ್ಲಿ ಸಜ್ಜನನು ನಿಂತಿದ್ದ ನೋಡು ಸರ್ವಜ್ಞ. ಇದು ಬಹಳ ಸರಳವಾಗಿ ಆ ಭಾಷಾ ಪ್ರಭಾವದಲ್ಲಿ ಸರ್ವಜ್ಞ ಅನ್ನತಕ್ಕಂಥ ಒಬ್ಬ ಅವಧೂತ ಕವಿ ಸೃಷ್ಟಿ ಮಾಡಿಬಿಡ್ತಾನೆ. ಅದೇ ನೀವು ಪಂಪನನ್ನು ನೋಡಿದರೆ, ಅನ್ನೆಗಮನಂತ ಸಾಮಂತ ಸೀಮಂತಿನಿ ಪರಿವೃತ್ತಿಯುಮಾಗಿ ಮತಿ ಪ್ರೌಢವಾರ ವನಿತಾ ಪರಿವೃತ್ತಿಯುಮಾಗಿ ಪಾಲ್ಗಡಲ ದೆರೆಯ ದೊರೆಯ ದುಕೂಲಾಂಬರಮ ನುಟ್ಟುಟ್ಟ ದುಕೂಲ ಮಸನಮಾತ್ಮೀಯ ಘನ ಜಗನದ ನುಣ್ಪಿನು ನುಣ್ಪು ಮೆಗೆತ್ತು ಘನಘನಾಯ ಮಾಣಿ ಮಣಿಕಿಂಕಿಣಿ ವಿರಾಜಿತ ಕನಕ ಕಾಂಚಿ ಕಲಾಪಮ ನನಂಗರಾಗ ರಸಪ್ರವಾಹಕ್ಕೆ ಕಟ್ಟೆಗಟ್ಟುವಂತೆ ಕಟ್ಟಿ. ಒಂದು ವಾಕ್ಯನ ಮುಗಿದಿಲ್ಲ ಇನ್ನು. ಈ ರೀತಿ ಪಂಪ ತನ್ನ ಭಾಷೆಯನ್ನು ಬಳಸಿಕೊಳ್ತಾನೆ. ಅದೇ ಕುಮಾರವ್ಯಾಸನ ನೀವು ನೋಡಿದರೆ, ಆತ ಗದಗಿನ ಪರಿಸರದಲ್ಲಿರತಕ್ಕಂಥ ಕನ್ನಡವನ್ನು ತಗೊಂಡು ಅತ್ಯಂತ ಸರಳವಾಗಿ ಮಂಡನೆ ಮಾಡ್ತೀನಿ ಅಂತ ಹೇಳ್ತಾನೆ. ಗಜಮುಖನೆ ಮೆರೆವೇಕದಂತನೆ ನಿಜಗುಣಾನ್ವಿತ ಪರಶುಧಾರನೆ ರಜತಗಿರಿಗೊಡೆಯನ ಕುಮಾರನೆ ವಿದ್ಯೆ ವಾರಿದೆಯೇ ಅಜನು ಹರಿ ರುದ್ರಾದಿಗಳು ನೆರೆ ಭಜಿಸುತಿಹರನವರತ ತ್ರಿಜಗವಂದಿತ ಗಣಪ ಮಾಳ್ಪುದುಮತಿಗೆ ಮಂಗಳವ. ಅತ್ಯಂತ ಸರಳವಾಗಿ, ಅತ್ಯಂತ ಸುಲಭವಾಗಿ, ಅತ್ಯಂತ ಸ್ಪಷ್ಟವಾಗಿ, ಸರಾಗವಾಗಿ ಹರಿದು ಹೋಗತಕ್ಕಂಥ ಕನ್ನಡವನ್ನು ಆತ ಬಳಸ್ತಾನೆ. ಅಂದರೆ ಈ ಮೂರು ಉದಾಹರಣೆಗಳಲ್ಲಿ ನಾನು ಏನು ಗಮನಿಸ್ತಾ ಇದ್ದೀನಿ ಅಂದರೆ, ಪ್ರಾಂತದಿಂದ ಪ್ರಾಂತಕ್ಕೆ ಭಾಷೆಯೊಂದು ಬದಲಾವಣೆಯಾಗುತ್ತಾ ಹೋದರೂ, ಒಂದೇ ಭಾಷೆಯಾಗಿದ್ದರೂ ಆ ವೈವಿಧ್ಯತೆಯಿಂದಾಗಿ ಬೇರೆ ಬೇರೆ ದರ್ಶನಗಳಾಗುತ್ತೆ. ಇದು ನಮಗೆ ತುಂಬ ಸ್ಪಷ್ಟವಾಗಿ ಅರ್ಥ ಆಗಬೇಕು ಅಂದರೆ, ಒಂದಿಬ್ಬರು ಮೂರು ಜನ ಕವಿಗಳ ಯಾವುದಾದ್ರು ಒಂದು ಪ್ರಸಂಗವನ್ನು ತಗೊಂಡು ಮಾತಾಡಬೇಕು. ಒಂದು ಸನ್ನಿವೇಶವನ್ನು ಕುರಿತು ಹಲವು ಕವಿ ಮನಸ್ಸುಗಳು ಹೇಗೆ ಅದನ್ನು ಗ್ರಹಿಸುತ್ತೆ ತಮ್ಮ ಭಾಷೆಯ ಮೂಲಕ, ಒಂದೇ ಭಾಷೆ ತಮ್ಮ ಭಾಷೆಯ ಮೂಲಕ ಹೇಗೆ ಅದನ್ನು ಪ್ರಸ್ತುತಪಡಿಸುತ್ತೆ ವಿಭಿನ್ನವಾಗಿ ಅನ್ನತಕ್ಕಂಥದ್ದು ತುಂಬ ಕುತೂಹಲಕಾರಿಯಾಗಿರತಕ್ಕಂಥ ವಿಷಯ. ನೀವು ಹೇಳಿದಿರಿ, ಒಂದೇ ಕನ್ನಡವೇ ಹಲವಾರು ಹಂತಗಳಲ್ಲಿ ಹಲವಾರು ಭೂಭಾಗಗಳಲ್ಲಿ ಬೇರೆ ಬೇರೆಯಾಗಿ ಪ್ರಕಟವಾಗುತ್ತೆ. ಅದರ ಸಿದ್ಧರೂಪ ಇದು. ಹಾಗೆ ಆಗಿದ್ದರ ಫಲಿತ ಹೇಗೆ ಕಾಣುತ್ತೆ ನಮಗೆ ಕಾವ್ಯದರ್ಶನದಲ್ಲಿ?